ಎಲ್ಲರಿಗೂ Coastal Traders ಸ್ವಾಗತ. ಇವತ್ತಿನ ಡೇ ಹೇಗಿತ್ತು ಅಂತ ನೋಡೋಣ. ಸೊ ಇವತ್ತು ಎಕ್ಸ್ಪೈರಿ, ವಂಡರ್ಫುಲ್ ಎಕ್ಸ್ಪೈರಿ, ಒಳ್ಳೆ ರೀತಿಯಲ್ಲಿ ಮೂಮೆಂಟಮ್ ಕೊಟ್ಟಿದ್ದಾನೆ. ಮೇಲ್ ತಗೊಂಡೋದಂತಹ ಮಾರ್ಕೆಟ್ ನಿನ್ನೆ ಎಲ್ಲ ಮೇಲ್ ತಗೊಂಡೋದಂತಹ ಮಾರ್ಕೆಟ್ ಇವತ್ತು ಫುಲ್ ಅಂಡ್ ಫುಲ್ ಫಾಲ್ ತಂದಿದ್ದಾನೆ. ಬಟ್ ಏನ್ ಬ್ಯೂಟಿ ಅಂದ್ರೆ ಲೈನ್ ಅಲ್ಲಿ ನಿಂತ್ಕೊಂಡಿದೆ, ಅದು ಬ್ಯೂಟಿ ಆಯ್ತಾ. ಮತ್ತೆ ಮಾರ್ಕೆಟ್ ಏನಾಯ್ತು, ನಿನ್ನೆ ಎಲ್ಲರನ್ನೂ ಕ್ಯಾರಿ ಫಾರ್ವರ್ಡ್ ಮಾಡ್ಸಂಗ್ ಮಾಡಿದೆ. ಇಷ್ಟು ಚೆನ್ನಾಗಿ ಮೂವ್ಮೆಂಟ್ ಕೊಡ್ತಾ ಇರ್ಬೇಕಾದ್ರೆ ಎಲ್ಲ ತಲೆಯಲ್ಲಿ ಏನ್ ಬಂತು, ಬೆಳಿಗ್ಗೆ ಒಂದು ಗ್ಯಾಪ್ ಅಪ್ ಆಯ್ತು ಅಂತ ಹೇಳಿದ್ರೆ ಗ್ಯಾಪ್ ಅಪ್ ಆಯ್ತು ಅಂತ ಹೇಳಿದ್ರೆ ನಮ್ದೊಂದ್ ಸ್ವಲ್ಪ ದುಡ್ಡು ಚೆನ್ನಾಗಿ ಬಂದಿರುತ್ತೆ, ಎಕ್ಸ್ಪೈರಿ ಬೇರೆ ಇದೆ, ದುಡ್ಡು ಮಾಡ್ಕೊಂಡ್ಬಿಡ್ಬೋದು, ಮತ್ತೆ ಏನಾರಾಗ್ಲಿ ಅಂತ ಪ್ಲಾನ್ ಮಾಡ್ಕೊಂಡು ಎಲ್ಲ ಕ್ಯಾರಿ ಫಾರ್ವರ್ಡ್ ಎಲ್ಲ ಮಾಡ್ಕೊಂಡು ಹೋಗಿದ್ದಾರೆ. ಬಟ್ ಏನಾಯ್ತು, ಸಿ ನಲ್ಲಿ ಯಾವುದೇ ಕಾರಣಕ್ಕೂ ಏನನ್ನು ಕೊಡದೇನೆ ಬೆಳಿಗ್ಗೆ ಫಸ್ಟ್ ಕ್ಯಾಂಡಲ್ ಅಲ್ಲಿ ಹದಿನೈದು ನಿಮಿಷದ ಕ್ಯಾಂಡಲ್ ಅಲ್ಲಿ ನಿಮ್ಗೆ ಓಪನ್ ಆಗಿದೆ ನೋಡಿ, ಕ್ಲೋಸಿಂಗ್ ಹತ್ರನೇ ಓಪನ್ ಆಗಿದೆ, two eighty two two eighty two ಅಲ್ಲಿಂದ ಓಪನ್ ಆಗಿದ್ದು ಸೀದಾ ಫಾಲ್, ಒಂದ್ ಸ್ವಲ್ಪನೂ ಮೇಲೆ ಇಲ್ಲ. ಹಂಗಾರೆ ಏನ್ ಪ್ರಯೋಜನ ಆಯ್ತು? ಏನು ಇಲ್ಲ. ಕ್ಯಾರಿ ಫಾರ್ವರ್ಡ್ ಮಾಡಿದವ್ರಿಗೆ ಏನು ಇಲ್ಲ, ಲಾಸೇ ಕೊಟ್ಟಿದೆ ಆಯ್ತಾ. ಅದಾದ್ಮೇಲೆ ನಾನು ಏನ್ ಥಿಂಕ್ ಮಾಡಿರ್ತಾರೆ ಎಲ್ಲಾರು, ಇನ್ನು ಬಂದಿದೆ, ಇನ್ ತಿರ್ಗಾ ವಾಪಸ್ ಬರುತ್ತೆ ಅಂತ. ಸಿ ಬರುತ್ತೆ ಅಂತ ಥಿಂಕ್ ಮಾಡಿಸಿ ಸಿ ಮಾಡದೆ ಇರೋದು ಅವರ ಒಂದು ಟ್ರಿಕ್. ನಾವು ಆ ಟ್ರಿಕ್ ಅಲ್ಲಿ ಸಿಕ್ಕಾಕೊಂಡ್ರೆ ನಾವು ಲಾಕ್. ಬಟ್ ನಾವ್ ಇವತ್ತು ಯಾವುದೇ ಕಾರಣಕ್ಕೂ ಸಿ ನಲ್ಲಿ ಟ್ರ್ಯಾಪ್ ಆಗಿಲ್ಲ, ನಾವು ಎಲ್ಲರೂ ಕಾಯ್ತಾ ಇದ್ದಿದ್ದು ಪಿ ನಲ್ಲಿ. ಆದ್ರೆ ಒಂದೇ ಒಂದ್ ಏನ್ ಪ್ರಾಬ್ಲಮ್ ಮಾಡ್ಬಿಟ್ಟ ಅಂತ ಹೇಳಿದ್ರೆ, ನಮ್ದು ಈಗ ಬಾಕ್ಸ್ ಇಂದ ಬ್ರೇಕ್ ಆದ ರೀಟೆಸ್ಟ್ ಒಂದು ಕಾಯ್ತಾ ಇದ್ವಿ. ರೀಟೆಸ್ಟ್ ಬಂದ್ರೆ ನಮ್ದು ಪಿ ಎಂಟ್ರಿ ಆಗುತ್ತೆ ಅಂತ. ಜಸ್ಟ್ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು ಒನ್ ಫಾರ್ಟಿ ಫೈವ್, ನೂರ ನಲ್ವತ್ತ ಐದು ಎಕ್ಸ್ಪೆಕ್ಟ್ ಮಾಡಿದ್ವಿ. ಆದ್ರೆ ಬಟ್ ನೀವೇ ನೋಡ್ಬೋದು ಇಲ್ಲಿ ಮಾರ್ಕೆಟ್ ಅಲ್ಲಿ ನಾವು ತಗೊಂಡಿರುವಂತಹ ಸ್ಟ್ರೈಕ್ ಪ್ರೈಸ್ ಅಲ್ಲಿ ನಿಮ್ಗೆ ಅದು ಬಂದಿದ್ದು ಜಸ್ಟ್ ಒನ್ ಫಿಫ್ಟಿ, ನೂರ ಐವತ್ತುವರೆಗೆ ಬಂದಿದೆ ರೀಟೆಸ್ಟ್. ನೂರ ಐವತ್ತುವರೆಗೆ ಬಂದಿದ್ದು ಇನ್ನೊಂದು ಐದು ರೂಪಾಯಿ ಇಳಿದು ಬಿಟ್ಟಿದ್ರೆ ನಾವು ಈ ಫುಲ್ ರ್ಯಾಲಿ ಹೇಳ್ತಿದ್ವಿ. ನಮ್ಮ ಟಾರ್ಗೆಟ್ ಇದ್ದಿದ್ದು ಟೂ ಹಂಡ್ರೆಡ್ ವರೆಗೆ ಫಸ್ಟ್ ಟಾರ್ಗೆಟ್ ಇತ್ತು. ಅದಾದ್ಮೇಲೆ ಈ ಝೋನ್ ಬ್ರೇಕ್ ಆದ್ಮೇಲಿಂದ ಈ ಝೋನ್ ವರೆಗೂ ಕಾಯುವಂತಹ ವ್ಯವಸ್ಥೆಯಲ್ಲಿ ನಾವು ರೆಡಿ ಇದ್ವಿ. ಬಟ್ ಅವನೇನ್ ಮಾಡ್ದ, ಐದು ಪಾಯಿಂಟ್ ಮಿಸ್ ಮಾಡ್ದ. ಓಕೆ, ಸೆಕೆಂಡ್ ಎಂಟ್ರಿ ಕೊಟ್ಟಿದ್ವಿ, ಯಾವುದು ಒನ್ ಸಿಕ್ಸ್ಟಿಗೆ ಎಂಟ್ರಿ ಕೊಟ್ಟಿದ್ವಿ. ಅದು ನೋಡಿ ಜಸ್ಟ್ ಒನ್ ಸಿಕ್ಸ್ಟಿ ತ್ರೀ, ಈ ಲೈನ್ ಅಲ್ಲಿ ನೋಡಿ ಒನ್ ಸಿಕ್ಸ್ಟಿ ತ್ರೀ, ಮೂರು ರೂಪಾಯಲ್ಲಿ ಮಿಸ್ ಮಾಡ್ದ. ಅಂದ್ರೆ ಇದೊಂದು ಮೂರು ರೂಪಾಯಲ್ಲಿ ಇದೊಂದು ಐದು ರೂಪಾಯಲ್ಲಿ ಮಿಸ್ ಆಗದೆ ಹೋಗಿದ್ರೆ ಇವತ್ತು ಇದಿಷ್ಟು ರ್ಯಾಲಿ ನಮ್ಗೆ ಸಿಕ್ತಿತ್ತು. ಯಾಕೆಂದ್ರೆ ನಮ್ದು ಆಲ್ರೆಡಿ ಪ್ಲಾನ್ಡ್, ನಾವು ಯಾವುದೇ ಕಾರಣಕ್ಕೂ ಸಿ ಟ್ರೇಡ್ ಕೊಡ್ಲೇ ಇಲ್ಲ ಟಿಲ್ ಮಧ್ಯಾಹ್ನ. ಯಾಕೆಂದ್ರೆ ನಮ್ಗೆ ಕ್ಲಿಯರ್ ಇತ್ತು ಮಾರ್ಕೆಟ್ ಡೌನ್ ಬರ್ತಾ ಇದೆ ಅಂತ, ಸರಿಯಾ. ಅದಾದ್ಮೇಲಿಂದ ಸಿ ಕೊಟ್ವಿ. ಆ ಸಿನು ಅಷ್ಟೇ ಜಾಸ್ತಿ ಮೂಮೆಂಟಮ್ ಕೊಡ್ದೇನೆ, ಯಾಕೆಂದ್ರೆ ಇವತ್ತು ಎಕ್ಸ್ಪೈರಿ ಎಕ್ಸ್ಪೈರಿ ಆಗಿದ್ದ ಕಾರಣಕ್ಕೆ ಏನು ಕೊಡಕ್ಕಾಗಲ್ಲ. ಸೊ ಅವನೇನ್ ಮಾಡ್ದ, ನಮ್ಗೆ ಈ ಝೋನ್ ಇಂದ ಹೊರಟಂತಹ ಮಾರ್ಕೆಟ್ ಈ line touching one sixty five expect ಮಾಡ್ತಾ ಇದ್ವಿ, ಬಟ್ ಅದನ್ನು ಒನ್ ಸಿಕ್ಸ್ಟಿ ಟೂಗೆ ವರೆಗೆ ಮಾತ್ರ ತಂದು ಮತ್ ವಾಪಸ್ಸೇ ತಂದ್ಬಿಟ್ಟ. ಸೊ ಮಾರ್ಕೆಟ್ ಮೂಮೆಂಟಮ್ಮೇ ಕೊಡ್ಲಿಲ್ಲ. ಬಟ್ ಇದರಿಂದ ಏನ್ ಅರ್ಥ ಮಾಡ್ಕೊಬೋದು ಅಂತ ಹೇಳಿದ್ರೆ, ಇವತ್ತು Retest traders ಗಳಿಗೆ ಟ್ರೇಡ್ ಇರ್ಲಿಲ್ಲ.
ಆಯ್ತಾ? ಬ್ರೇಕ್ಔಟ್ ಎಲ್ಲ ಪಾಸ್, ಬ್ರೇಕ್ಔಟ್ ಮಾಡೋರು ಎಲ್ಲರೂ ಪಾಸು. ಆದ್ರೆ ಬ್ರೇಕ್ಔಟ್ ಅವ್ರು ಯಾವತ್ತು ಪಾಸ ಅಂತ ಕೇಳಿದ್ರೆ ಗೊತ್ತಿಲ್ಲ. ಅವ್ರು ಏನ್ ಮಾಡ್ತಾರೆ, ಒಂದು ಕ್ಯಾಂಡಲ್ ಬ್ರೇಕ್ ಆಯ್ತು ಅಂದ್ರೆ ನೆಕ್ಸ್ಟ್ ಕ್ಯಾಂಡಲ್ ತಗೊಳ್ತಾರೆ. ಆ ಕ್ಯಾಂಡಲ್ ತಗೊಳ್ಳೋದ್ರಿಂದ ಏನಾಗುತ್ತೆ, ಅವ್ರಿಗೆ ಪ್ರಾಫಿಟ್ ಆಗುತ್ತೆ. ಆದ್ರೆ ಸಮ್ ಟೈಮ್ಸ್ ಮಾರ್ಕೆಟ್ ಅವರನ್ನು ಟ್ರ್ಯಾಪ್ ಮಾಡೇ ಮಾಡುತ್ತೆ. ಈಗ ಎಲ್ಲರಿಗೂ ಫಾರ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಇವತ್ತಿನ ಫಸ್ಟ್ ಹದಿನೈದು ನಿಮಿಷ ಕ್ಯಾಂಡಲ್, ಓಕೆನಾ? ಇದು ಬ್ರೇಕ್ ಆಯ್ತು ಅಂತ ತಗೊಂಡವ್ರಿಗೆ ಸ್ಟಾಪ್ ಲಾಸ್ ಕೊಟ್ಟಿರುತ್ತೆ. ಎದುರ್ಕೊಂಡು ಸ್ಟಾಪ್ ಲಾಸ್ ಆಯ್ತು ಅಂತ ಹೇಳಿ ಬಿಟ್ಟಾದ್ಮೇಲಿಂದ ಮತ್ತೆ ಬ್ರೇಕ್ಔಟ್ ತಗೊಳುತ್ತೆ. ತಿರ್ಗಾ ಬ್ರೇಕ್ಔಟ್ ಬಂತಂತ ತಗೊಂಡಾಗ ಮೂಮೆಂಟಮ್ ಜಾಸ್ತಿ ಇರಲ್ಲ, ಎಗೇನ್ ಸ್ಟಾಪ್ ಲಾಸ್ ಆಗುತ್ತೆ. ಸ್ಟಾಪ್ ಲಾಸ್ ಆಯ್ತು ಅಂತ ಹೇಳಿದಾಗ ಥರ್ಡ್ ಟೈಮ್ ಬಿಟ್ಟಿರ್ತೀವಿ. ಥರ್ಡ್ ಟೈಮ್ ಬಿಟ್ಟಾಗ ಮಾರ್ಕೆಟ್ ಒಳ್ಳೆ ರೀತಿಯಲ್ಲಿ ಮೂಮೆಂಟಮ್ ಕೊಡುತ್ತೆ. ಅಂದ್ರೆ ನಮ್ಗೆ ಎರಡು ಸಲ ಸ್ಟಾಪ್ ಲಾಸ್ ಆಗಿ ಇಲ್ಲಿ ಡೋಜಿ ಆಗಿ ಇಲ್ಲೊಂದು ಒಳ್ಳೆ ನಮ್ಗೆ ಎಲ್ಲ ಹೇಳ್ಕೊಟ್ಟಿದ್ದಾರೆ ಕ್ಯಾಂಡಲ್ ಪ್ಯಾಟರ್ನ್ಗಳು. ಉದ್ದ ರೆಡ್ ಉದ್ದ ಗ್ರೀನ್ ಇತ್ತಂತ ಹೇಳಿದ್ರೆ ರಿವರ್ಸಲ್ ಸೈನ್, ಅದು ರಿವರ್ಸ್ ಆಗುತ್ತೆ ಮಾರ್ಕೆಟ್ ಅಂತ. ಸೊ ಇದು ಪ್ಯಾಟರ್ನ್ ಗಳನ್ನು ನೋಡ್ಕೊಂಡು ನಾವೇನ್ ಮಾಡ್ತೀವಿ, ಇನ್ ಫಾಲ್ ಆಗ್ಬೋದು ಅಂತ ಆಲೋಚನೆ ಮಾಡ್ತಾ ನಾವು ಸಿ ಕಡೆಗೆ ತಿರುಗ್ತೀವಿ, ಓಕೆನಾ? ಸಿ ಕಡೆ ತಿರುಗಿದಾಗ ಅದೇ ಟೈಮ್ ಅಲ್ಲಿ ಸಿ ಏನ್ ಮಾಡಿರ್ತದೆ, ಒಳ್ಳೆ ರೀತಿಯಲ್ಲಿ ಒಂದು ಪೊಸಿಷನ್ ಮಾಡ್ಕೊಂಡಿರ್ತೇವೆ, ಒಂದು ರೆಡ್ ಒಂದು ಗ್ರೀನ್ ಡೋಜಿ. ಸೊ ಇದು ಬ್ರೇಕ್ ಆಗುತ್ತೆ ಅಂತ ಹೇಳಿ ನಾವಿಲ್ಲಿ ಬೈ ಮಾಡಕ್ ಹೋಗ್ತೀವಿ. ಏಕ್ದಮ್ ನಮ್ ಸ್ಟಾಪ್ ಲಾಸ್ ಡನ್. ಈ ಪ್ಯಾಟರ್ನ್ಸ್ ಗಳು ಕ್ರಿಯೇಟ್ ಮಾಡೋದೇ ನಮ್ಮ ಸ್ಟಾಪ್ ಲಾಸ್ ಅಂಟ್ ಮಾಡ್ಲಿಕ್ಕೆ. ಸ್ಟಾಪ್ ಲಾಸ್ ಅಂಟ ಆದ್ಮೇಲಿಂದ ನಾವು ಆಮೇಲೆ ಬರ್ತೀವಿ ಪಿ ಸಿ ಸೈಡ್ಗೆ. ಓ, ಇದು ಹೋಗ್ತಾ ಇಲ್ಲ, ಪಿ ನೋಡ್ಬೇಕು ಅಂತ. ಅಷ್ಟರೊಳಗೆ ಮಾರ್ಕೆಟ್ ಮೂವ್ ಆಗಿರುತ್ತೆ. ರನ್ನಿಂಗ್ ಅಲ್ಲಿ ಏನೋ ಒಂದ್ ಹತ್ತು ಇಪ್ಪತ್ತು ಪಾಯಿಂಟ್ ಲಾಭ ಮಾಡಿದ್ರೆ ಪಾಸು, ಅದು ಆಗ್ಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಮಾರ್ಕೆಟ್ ಅಲ್ಲಿ ಟ್ರ್ಯಾಪ್. ಇದು ಮಾರ್ಕೆಟ್ ಅಲ್ಲಿ ಅವ್ರು ಮಾಡುವಂತಹ ವಿಚಾರ. ಯಾಕೆ? Market is zero money game. ನಿಮ್ ದುಡ್ಡಲ್ಲಿ ನಾನ್ ತೆಗಿಬೇಕು, ನನ್ ದುಡ್ಡನ್ನ ನೀವು ತೆಗಿಬೇಕು, ಇಷ್ಟೇ ಇರೋದು ಮಾರ್ಕೆಟ್ ಅಲ್ಲಿ. ಯಾರ್ ಗೆಲ್ತಾರೆ ಅನ್ನೋದು ಮುಖ್ಯ ಅಲ್ಲ, ಯಾರ್ ದುಡ್ಡು ಯಾರ್ಗ್ ಹೋಗುತ್ತೆ ಅನ್ನೋದು ಮುಖ್ಯ. ಸೊ ನೀವ್ ಏನ್ ಆಲೋಚನೆ ಮಾಡ್ತೀರೋ, ನನಗ ಬೇಕಾಗಿರೋದನ್ನ ಮಾಡಿಸ್ಬೇಕಂದ್ರೆ ನಿಮ್ಮ ಆಲೋಚನೆಯನ್ನ ನನ್ನ ಆಲೋಚನೆಗೆ ಈಕ್ವಲೆಂಟ್ ಆಗಿ ಮಾಡಿಸ್ಬೇಕು. ಅದು ಮಾರ್ಕೆಟ್ ಅಲ್ಲಿ ಇರುವಂತಹ ಅವರ ಕೆಪಾಸಿಟಿ, ಓಕೆನಾ? ಈಗ ನೋಡಿ, ಮಾರ್ಕೆಟ್ ಇಷ್ಟು ಚೆನ್ನಾಗಿ ಬ್ರೇಕ್ ಆಗಿ ಇಲ್ಲಿ ರೀಟೆಸ್ಟ್ ಮಾಡಿ ಹೊರಟಂತಹ ಜಾಗದಲ್ಲಿ ಮಾರ್ಕೆಟ್ ಸಸ್ಟೈನ್ ಆಗ್ತಿರ್ಬೇಕಾದ್ರೆ ತಲೆಗೆ ಬರೋದೇನು, ಈಗ ಇಲ್ಲಿಂದ ಮಾರ್ಕೆಟ್ ಬೌನ್ಸ್ ಆಗುತ್ತೆ, ರೀಟೆಸ್ಟ್ ಎಲ್ಲ ಆಗಿಲ್ಲ ಇವತ್ತು, ಸೊ ಆಗಕ್ ಹೋಗ್ಬೋದು ಅಂತ ನಾವು ಆಲೋಚನೆ ಮಾಡ್ತೀವಿ. ಫಾಲ್ ಆಗುತ್ತೆ, ಇಲ್ಲಿವರೆಗೂ ಸುಮ್ನೆ ಇರ್ತೀವಿ, ಈ ಝೋನ್ ಟಚ್ ಮಾಡಿ ಹೋಗ್ತಾನೆ ಅಂತ. ಇದು ಬ್ರೇಕ್ ಆಗಿ ಕ್ಲೋಸ್ ಕೊಟ್ಟಷ್ಟೊಳಗೆ ನಮ್ದು ಲಾಸು ಹೆವಿ ಆಗಿರುತ್ತೆ. ಅದಾದ್ಮೇಲೆ ನಮ್ಗೆ ಏನ್ ಮಾಡ್ಬೇಕನ್ನೋದೇ ತೋಚೋದಿಲ್ಲ. ಅವಾಗ ನಾವು ಮೈಂಡ್ ಬ್ಲಾಕ್ ಆಗಿರುತ್ತೆ. ನಾವು ಪಿ ಸೈಡ್ ನೋಡ್ಬೇಕಾದ್ರೆ ಸಿ ತಗೊಂಡ್ ಹೋಗ್ತಾನೆ, ಸಿ ಸೈಡ್ ಹೋದಾಗ ಪಿ ಬರ್ತಾನೆ. ಈಗ ಮಧ್ಯಾಹ್ನ ನೋಡಿ, ಹನ್ನೆರಡು ಗಂಟೆಯ ನಂತರ ಮಾರ್ಕೆಟ್ ಮೂರು ಗಂಟೆವರೆಗೆ ಏನ್ ಮಾಡಿದೆ? Green red green red green red green red, ಆಯ್ತಾ? ಗ್ರೀನ್ ಯಾಕಿದು? ಯಾಕೆಂದ್ರೆ ಅವನು ಗೊತ್ತು ಇವತ್ತೆಲ್ಲರೂ ಎಕ್ಸ್ಪೈರಿ ಡೇ, ದೊಡ್ಡದಾಗಿ ಹೀರೋ ಝೀರೋ ಆಗುತ್ತೆ ಅನ್ಕೊಂಡು ತಿಳ್ಕೊಂಡಿರ್ತಾರೆ. ಎರಡೂ ಕಡೆ ತಕೊಂಡಿರ್ತಾರೆ, ಪಿ ಮತ್ತೆ ಸಿ ಎರಡೂ ಕಡೆನೂ ಟಮಟೆ ಬಾರಿಸಿ ಅವನೆಲ್ಲರನ್ನು ಲಾಸ್ ಮಾಡಿಸುವಂತಹ ಕೆಲಸ. ಇದೀಗ ನಾವು ಹದಿನೈದು ನಿಮಿಷದಲ್ಲಿ ಹೇಳ್ತಾ ಇದ್ದೀವಿ. ಯಾರಾದ್ರೂ ಐದೈದು ನಿಮಿಷಕ್ಕೆ ಮಾಡೋರಾದ್ರೆ ಐದೈದು ನಿಮಿಷದಲ್ಲೂ ಅದು ಬ್ರೇಕ್ ಆಗ್ತಾನೆ ಇದೆ. ಮತ್ತೆ ಕೆಲವ್ರಿಗೆಲ್ಲ ಪ್ಯಾಟರ್ನ್ಸ್ಗಳು ತುಂಬಾ ಇಷ್ಟ. First attempt, second attempt, third attempt ಅಂತೆಲ್ಲ ಇರುತ್ತೆ. ಅಂದ್ರೆ ಮೂರನೇ ಸಲಿಗೆ ನಾಲ್ಕನೇ ಸಲಿಗೆಲ್ಲ ಹೋಗ್ತಾನೆ ಅಂತ ಎಲ್ಲಾ ರೀತಿಯ ಪ್ಯಾಟರ್ನ್ ಗಳನ್ನು ಫಾಲೋ ಮಾಡೋದು. ನೋಡಿ, ಇದು ಫಸ್ಟ್, ಸೆಕೆಂಡ್, ಥರ್ಡ್ ಹೋಗ್ಬೇಕು ತಾನೆ, ಹೋಗ್ಬೇಕು ತಾನೆ, ಹೋಗಲ್ಲ, ಇಲ್ಲೇ ಕೂತ್ಕೊಳ್ತಾನೆ. ಏನ್ ಮಾಡ್ತೀರಿ? ಮಾಡಕ್ಕಾಗಲ್ಲ. ಇದು ಅವನ ಒಂದು ಟ್ರಿಕ್ಸ್. ಈ ಟ್ರಿಕ್ಸ್ ಅಲ್ಲಿ ನಾವು ಸಿಕ್ಕಾಕೊಂಡಾಗ ನಮ್ಗೆ ಲಾಸ್ ಆಗೋದಂತೂ ಗ್ಯಾರಂಟಿ. ಐದ್ ನಿಮಿಷದಲ್ಲಿ ನೋಡಿ ಏನೆಲ್ಲ ಆಗಿದೆ ಅಂತ. ಅಂದ್ರೆ ಮಾರ್ಕೆಟ್ ಈ ರೀತಿಯ ಒಂದು ಶೇಪು, ತಿರ್ಗಾ ಮೇಲ್ ಹೋಗ್ತೀನಿ ಅಂತ ಮಾಡ್ದ, ಇಲ್ಲ, ತಿರ್ಗಾ ಒಂದ್ಸಲ ಸಡನ್ ಆಗಿ ಹೋಗಿ ಮತ್ತೆ ಇದೇ ಶೇಪ್. ಸೊ ಈ ರೀತಿ ಮಾರ್ಕೆಟ್ ಒಂದು ಝೋನ್ ಅಲ್ಲಿ ಸ್ಟಕ್ ಆಗಿ ಆಗು ಈಗು ಮಾಡಿ ಇಪ್ಪತ್ತೈದು ಸಾವಿರ ಗಡಿಯನ್ನ ಮುಟ್ಟದ. ಇಪ್ಪತ್ತೈದು ಸಾವಿರದ ಐವತ್ತರಲ್ಲಿ ಕ್ಲೋಸಿಂಗ್ ಆಗಿದೆ ಮಾರ್ಕೆಟ್. ಅಂದ್ರೆ ಅವನು ಇಪ್ಪತ್ತೈದು ಸಾವಿರದ ಮುನ್ನೂರು ದಾಟ್ತಾನೆ ಅಂತ ಅನ್ಕೊಂಡಿದ್ದು ಇಲ್ಲ, ನಾನು ಕೆಳಗೆ ಬರುದು ಅಂತ ತೀರ್ಮಾನದಲ್ಲಿ ಹೇಳಿದ್ದಾನೆ. ಸೊ ಈಗ ನಾವು ನಾಳೆಗೆ ರೆಡಿ ಆಗ್ಬೇಕು. ಏನು, ಇಪ್ಪತ್ತೈದು ಸಾವಿರ ಝೋನ್ ಬ್ರೇಕ್ ಆಗ್ತಾನೋ ಆಗಲ್ವೋ ಅಂತ. ನೈಂಟಿ ಪರ್ಸೆಂಟ್ ನಾವು ನಾಳೆ ಏನಾಗುತ್ತೆ, ಇಲ್ಲಿ ಕೊಟ್ಟಂತಹ ದುಡ್ಡನ್ನೆಲ್ಲ ವಸೂಲಿ ಮಾಡಕ್ಕಿದೆ. ಸೊ ವಸೂಲಿ ಮಾಡ್ತಾ ಕೂತಿರ್ತಾನೆ, ಪೊಸಿಷನಿಂಗ್ ಮಾಡ್ತಾ ಕೂತಿರ್ತಾರೆ. ಪೊಸಿಷನಿಂಗ್ ಮಾಡಿದ ಮೇಲಿಂದ ಆಯ್ತು ವ್ಯವಸ್ಥೆ. ಸೊ ಈ ಝೋನ್ ಅನ್ನ ಟಚ್ ಮಾಡಿ ಇಲ್ಲಿಂದ ಏನಾದ್ರು ಮಾರ್ಕೆಟ್ ಹೊರಟ್ರೆ ನಮ್ಗೆ ಇಲ್ಲಿವರೆಗೆ ರೀಟೆಸ್ಟ್ ಬಾಕಿ ಇದೆ. ಸೊ ರೀಟೆಸ್ಟ್ ಬರ್ಲಿಕ್ಕೆ ನಾವು ಸಿ ಕಡೆ ಕೂತ್ಕೊಬಹುದು. ಒಂದು ವೇಳೆ ನೈನ್ ಏಯ್ಟಿ ಸಿಕ್ಸ್ ಗಿಂತನೂ ಬ್ರೇಕ್ ಆಗಿ ಮಾರ್ಕೆಟ್ ಬಂತಂತಾದ್ರೆ ಮಾರ್ಕೆಟ್ ಇನ್ನೂ ಫರ್ದರ್ ಡೌನ್ ಹೋಗ್ಬೋದು. Further down eight sixty three ವರೆಗೂ ಇದೆ. ಅದಕ್ಕಿಂತ ಮೊದಲು ಇಲ್ಲೊಂದು ಒಳ್ಳೆ ರೀತಿಯ ಝೋನ್ ಕ್ರಿಯೇಟ್ ಮಾಡಿದೆ. ಆ ಝೋನ್ ವರೆಗೂ ಮಾರ್ಕೆಟ್ ಬರುವಂತಹ ಚಾನ್ಸಸ್ಗಳು ಇರಬಹುದು. ಇದೆರಡನ್ನ ಬೀಟ್ ಮಾಡಿದ್ರೆ ಮಾತ್ರ ಮಾರ್ಕೆಟ್ ಅಲ್ಲಿ ಒಂದು ಪರ್ಟಿಕ್ಯುಲರ್ ಡೈರೆಕ್ಷನ್ ಅಲ್ಲಿ ಮಾರ್ಕೆಟ್ ಮೂವ್ ಆಗಕ್ಕಾಗತ್ತೆ. ಅಲ್ಲಿವರೆಗೆ ಒಂದ್ಸಲಿ ಅಪ್ಪು, ಒಂದ್ಸಲಿ ಡೌನ್, ಒಂದ್ಸಲಿ ಅಪ್ಪು, ಒಂದ್ಸಲಿ ಡೌನ್, ಇದನ್ನೇ ಮಾಡ್ತಾ ಇರ್ತಾರೆ. ನಾವು ಆಚೆ ಹೋಗುತ್ತೆ ಅಂತ ಸಿ, ಈಚೆ ಹೋಗುತ್ತೆ ಅಂತ ಬಿ ಅಂತ ಮಾಡ್ತಾ ಹೋದ್ರೆ, ಕಲಿದೆ ಮಾಡ್ತಾ ಹೋದ್ರೆ ಸ್ಟಾಪ್ ಲಾಸ್ ಗಳನ್ನ ಕೊಡ್ತಾ ಕೊಡ್ತಾ ನಮ್ಮ ಕ್ಯಾಪಿಟಲ್ ಗಳನ್ನೆಲ್ಲ ಖಾಲಿ ಮಾಡ್ತಾ ಬರ್ತೀವಿ. ಸೊ ಕ್ಯಾಪಿಟಲ್ ಖಾಲಿ ಮಾಡ್ಕೊಂಬಾರ್ದು ಅಂತ ಹೇಳಿದ್ರೆ ರೂಲ್ಸ್ ಅಲ್ಲಿ ಟ್ರೇಡ್ ಮಾಡಿ, ತಿಳಿದು ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you, thank you very much.